ನಮಸ್ಕಾರ, ಉತ್ತರ ಕರ್ನಾಟಕ ನ್ಯೂಸ್ನ BIDAR NEWS ROUNDUP ಸ್ವಾಗತ. ನಾನು ಹನುಮಂತ್ ದೇಶ್ಮುಖ್. ಬನ್ನಿ ಕ್ವಿಕ್ ಆಗಿ ನೋಡೋಣ ಬೀದರ್ ಜಿಲ್ಲೆಯ ಇಂದಿನ ಪ್ರಮುಖ ಸುದ್ದಿಗಳನ್ನ. ಬೀದರ್ ಜಿಲ್ಲೆಯ ಔರಾ ತಾಲೂಕಿನಲ್ಲಿ ಬಿತ್ತನೆಗೆ ಸಮರ್ಪಕ ಮಳೆಯಾದರೂ ಸಹ ರೈತರಿಗೆ ಉತ್ತಮ ಬೀಜ ಸಿಗದೆ ಪರದಾಡುತ್ತಿರುವಂತಹ ಸ್ಥಿತಿ ನಿರ್ಮಾಣವಾಗಿದ್ದು, ಈ ಸಮಸ್ಯೆಯ ವಿಚಾರವಾಗಿ ಬೀದರ್ ಜಿಲ್ಲಾ ಜಂಟಿ ಕೃಷಿ ನಿರ್ದೇಶಕರಾದ ಜಿಯಾವುಲ್ಲಾ ಕೆ ಪ್ರತಿಕ್ರಿಯೆಯನ್ನ ನೀಡಿದ್ದಾರೆ. ಬೀಜ ಗೊಬ್ಬರದ ವಿತರಣೆ ವಿಳಂಬದ ವಿಚಾರವಾಗಿ ಉತ್ತರ ಕರ್ನಾಟಕ ಸುದ್ದಿ ವಾಹಿನಿಯೊಂದಿಗೆ ಮಾತನಾಡಿ, ಈ ಬಾರಿ ಕಳೆದ ಬಾರಿಗಿಂತ ಮುಂಚಿತವಾಗಿ ಮಳೆಯಾಗಿದೆ. ಮೇ ತಿಂಗಳಲ್ಲಿ 106 mm ನಷ್ಟು ಮಳೆಯಾಗಿದ್ದು ಬಿತ್ತನೆಗೆ ಸೂಕ್ತ ವಾತಾವರಣ ನಿರ್ಮಾಣವಾಗಿತ್ತು. ಇದರಿಂದಾಗಿ ರೈತರು ಬೀಜಕ್ಕಾಗಿ ತಮ್ಮ RSK ಮುಂದೆ ಜಮಾಯಿಸಿದ್ರು.
ಕಳೆದ ಸಾರಿ ಜೂನ್ 10ರ ನಂತರ ನಮಗೆ ಮಳೆ ಬಂದಿತ್ತು. ಈ ಸಾರಿ ನಿರೀಕ್ಷೆ ಏನಿತ್ತು ಅಂದರೆ ಒಂದು ವಾರ ಮುಂಚಿತವಾಗಿ ನಮಗೆ ಮಾನ್ಸೂನ್ ಬರುತ್ತೆ ಅನ್ನೋ ನಿರೀಕ್ಷೆ ಇತ್ತು. ಆದರೆ ಬೇ ಆಫ್ ಬೆಂಗಾಲ್ ಮತ್ತು ಅರೇಬಿಯನ್ ಸೀನಲ್ಲಿ ಡಿಪ್ರೆಷನ್ ಇರೋದ್ರಿಂದ ಮೇ 9ಕ್ಕೆ ನಮಗೆ ಮಳೆ ಶುರುವಾಯಿತು. ಮೇ ಮಾಹೆಯಲ್ಲಿ ನಮಗೆ 106 mm ಅಷ್ಟು ಮಳೆ ಬಂತು. ಮತ್ತು ಜೂನಲ್ಲೂ ಸಹಿತ ಮೊದಲನೇ ವಾರ ಸಾಕಷ್ಟು ಮಳೆ ಬಂದು ಬಿತ್ತನೆ ಮಾಡಲಿಕ್ಕೆ ಎಷ್ಟು ತೇವಾಂಶ ಬೇಕು ಅಷ್ಟು ತೇವಾಂಶ ಆಗಿರೋದ್ರಿಂದ ರೈತರು ಸ್ವಲ್ಪ ವಿಚಲಿತರಾಗಿ ಎಲ್ಲ ನಮ್ಮ RSK ಮುಂದೆ ವಿತರಣಾ ಕೇಂದ್ರಗಳ ಮುಂದೆ ಬಂದ್ಬಿಟ್ರು. ಇಷ್ಟೇ ವ್ಯತ್ಯಾಸ ಆಗಿದ್ದು ನಮಗೂ ಇಲಾಖೆಗೂ ಮತ್ತು ರೈತರಿಗೂ ಇರೋದು.
ಧಾರ್ಮಿಕ ಹಕ್ಕು ಕಬಳಿಸುವ ವಕ್ಫ್ ತಿದ್ದುಪಡಿ ಕಾಯ್ದೆ ವಿರುದ್ಧ ನಮ್ಮ ಹೋರಾಟ ನಿರಂತರ ಅಂತ ಅಖಿಲ ಭಾರತೀಯ ಮುಸ್ಲಿಂ ವೈಯಕ್ತಿಕ ಕಾನೂನು ಮಂಡಳಿ ಕಾರ್ಯದರ್ಶಿ ಮೌಲಾನಾ ಉಮ್ರೇನ್ ಮಹಫೂಜ್ ರೆಹಮಾನಿ ಅವರು ತಿಳಿಸಿದ್ದಾರೆ. ಬೀದರ್ ನಗರದ ಜಿಲ್ಲಾ ಪತ್ರಿಕಾ ಭವನದಲ್ಲಿ ಪತ್ರಿಕಾಗೋಷ್ಠಿಯನ್ನು ನಡೆಸಿ ಮಾತನಾಡಿದ ಅವರು, ಹೊಸ ವಕ್ಫ್ ಕಾಯ್ದೆ ಮೂಲಕ ಮುಸ್ಲಿಮರ ಧಾರ್ಮಿಕ ಹಕ್ಕು ಕಬಳಿಸುವ ಹುನ್ನಾರ ನಡೆಸಲಾಗ್ತಾ ಇದೆ. ವಕ್ಫ್ ಕಾಯ್ದೆಗೆ ತಂದಿರುವಂತಹ ತಿದ್ದುಪಡಿಗಳು ತಾರತಮ್ಯದಿಂದ ಕೂಡಿದ್ದು ಸಂವಿಧಾನದಲ್ಲಿ ಪ್ರತಿಪಾದಿಸಲಾದ ಮೂಲಭೂತ ಹಕ್ಕುಗಳ ಉಲ್ಲಂಘನೆಯಾಗಿದೆ. ಹಾಗೆ ಇದು ವಕ್ಫ್ ಆಸ್ತಿಗಳನ್ನು ಕಬಳಿಸುವ ಮತ್ತು ನಾಶ ಮಾಡುವ ಪಿತೂರಿಯ ಭಾಗವಾಗಿದೆ ಅಂತ ಆರೋಪಿಸಿದರು.
ऐसा अमेंडमेंट किया जाता है जो वक्फ प्रॉपर्टी को नुकसान पहुंचाए या वक्फ बोर्ड को कमज़ोर करे तो हम उसको नहीं मानेंगे। और ऐसा अमेंडमेंट जो कॉन्स्टिट्यूशन से टकराने वाला है हम उसको भी नहीं मानेंगे। इसलिए कि हर मज़हब के आदमी को अपने धर्म पर चलने की जब आज़ादी है तो ये धर्म की प्रैक्टिस है, इसमें आप मत दाखिल हों। दूसरे ये कि किसी की रंग की बुनियाद पर, मज़हब की बुनियाद पर या नस्ल की बुनियाद पर कोई फ़र्क नहीं किया जा सकता है, ये हमारा कॉन्स्टिट्यूशन कहता है। किसी व्यक्ति के साथ सिर्फ इसलिए कोई अलग बर्ताव नहीं किया जा सकता कि वो फ़लाँ मज़हब का मानने वाला है। अब इसमें जो है वक्फ़ एक्ट 2025 में ये बात है कि वक्फ़ बोर्ड में गैर मुस्लिम भाइयों को भी मेंबर रखा जाएगा। 2 मेंबर तो कंपलसरी होंगे, उसके अलावा अलग अलग पद पर बैठे हुए लोगों को भी मेंबर बनाया जाएगा जो आम तौर से मुसलमान नहीं होते। वक्फ़ बोर्ड में 11 मेंबर होते हैं, उनमें से तकरीबन 7 गैर मुस्लिम हो जाएंगे।
ಸಮರ್ಪಕವಾಗಿ ಬಿತ್ತನೆ ಬೀಜ ಸಿಗದ ಹಿನ್ನೆಲೆ ಹುಲ್ಸೂರು ಪಟ್ಟಣದಲ್ಲಿ ರೈತರು ಪರದಾಡುವಂತಾಗಿದೆ. 8 ದಿನಗಳಿಂದ ನಿರಂತರ ಅಲೆದಾಡಿದ್ರು ಕೂಡ ಬೀಜ ಸಿಗುತ್ತಿಲ್ಲ ಅಂತ ಬೇಲೂರು, ಗೋರ್ಟಾಬಿ, ಮುಚುಳಂಬ, ಮಿರ್ಕಲ್ ಗ್ರಾಮದ ರೈತರು ತಮ್ಮ ಆಕ್ರೋಶವನ್ನು ಹೊರಹಾಕಿದ್ದಾರೆ. ಬಿತ್ತನೆಗೆ ಬೀಜಗಳು ಇನ್ನೂ ರೈತ ಸಂಪರ್ಕ ಕೇಂದ್ರಗಳಿಗೆ ಪೂರೈಕೆ ಆಗದ ಹಿನ್ನೆಲೆಯಲ್ಲಿ ರೈತರು ಹುಲಸೂರು ಪಟ್ಟಣದ ಬಿತ್ತನೆ ಬೀಜದ ಕೇಂದ್ರದ ಮುಂದೆ ಆಕ್ರೋಶವನ್ನು ವ್ಯಕ್ತಪಡಿಸಿದ್ದಾರೆ. ಪ್ರಭಾವಿ ವ್ಯಕ್ತಿಗಳಿಗೆ ಮಾತ್ರ ಬೀಜ ವಿತರಿಸಲಾಗುತ್ತಿದೆ ಅಂತ ರೈತರು ಆರೋಪವನ್ನ ಮಾಡ್ತಿದ್ದಾರೆ. ನಾವು ಅನ್ನ ನೀರು ಬಿಟ್ಟು ಸಾಲಿನಲ್ಲಿ ನಿಂತರೂ ಕೂಡ ಬೀಜಗಳು ಸಿಗುತ್ತಿಲ್ಲ. ಬೆಳಗಿನಲ್ಲಿಯೇ ನಾವು ಸಾಲಿನಲ್ಲಿ ನಿಂತಿದ್ದೇವೆ, ಆದರೆ ಕೆಲವರು ನೇರವಾಗಿ ಬಂದು ಬಿತ್ತನೆ ಬೀಜಗಳನ್ನು ತೆಗೆದುಕೊಂಡು ಹೋಗ್ತಿದ್ದಾರೆ. ಬೆಳಗ್ಗೆ 7 ಗಂಟೆಯಿಂದಲೇ ನಾವು ಸಾಲುಗಟ್ಟಿ ನಿಂತಿದ್ದೇವೆ, ಬೀಜ ಕೊಡುತ್ತಿಲ್ಲ, ನಮಗೆ ಬೀಜ ಸಿಗ್ತಿಲ್ಲ ಅಂತ ರೈತರು ತಮ್ಮ ಅಳಲನ್ನು ತೋಡ್ಕೊಂಡಿದ್ದಾರೆ.
ಊರು ಬೇಲೂರು. ನಿಮ್ಮ ಹೆಸರು?
ಹಾಂ ರೀ, ಅಶೋಕ್ ರೀ.
ಮನೆ ಹೆಸರು?
ಅಶೋಕ್ ಮಸನೂರಿ.
ಬೇಲೂರು.
ಹಾಂ ರೀ.
ನೀವು ರೈತರು ಇದ್ರಿ, ಬೀಜ ತರಲ ಬಂದ್ರಿ ಹುಲ್ಸೂರ್ಗೆ.
ರೈತರಿಗೆ ಬೀಜ ತಂದೆ ತರ್ಲಾಕ ಬಂದಿದ್ದೇವೆ. ಬೀಜನೇ ನಮಗೆ ಈಗ 8 ದಿನ ತಿರ್ಗತ್ತಿದ್ದೇವು.
ಹ್ಞೂ
ಈಗ ನಮಗೆ ಏನು ಭೀ ಇದು ಮಾಡಲ್ರು, ಮಾಡ್ತಾರೆ ಹಂಗೆ.
ಹ್ಞೂ ಅಂದ್ರೆ ಬೀಜ ವ್ಯವಸ್ಥೆ ಮಾಡಲ್ರು.
ಅದಕ್ಕೆ ಉಪಯೋಗ ಬೇಕಲ್ರಿ. ಬೀಜ ವ್ಯವಸ್ಥೆ ಏನ್ರಿ, ದಿಡಕ್ಕೆ ಊಟಕ್ಕೆ ಹೋಯ್ತಾರ, ತೀನಕ್ಕೆ ಬರ್ತಾರ, ಏನು ಮುಂಜಾನೆ ಗ್ಯಾರಾಗ ಬರ್ತಾರ.
ಹ್ಞೂ ಹಾಂ ಹಾಂ
ಅದಕ್ಕೆ ಟೈಮಿಗೆ ಇಲ್ರಿ ಅವ್ರಿಗೆ.
ನೀವು ರೈತರು ಮುಂಜಾನೆ ಇಟ್ಕೊಂಡ್ರಿ?
ನಾ ಮುಂಜಾನೆ 8ಕ್ಕೆ ಬಂದೇನಿ ಇಲ್ಲಿ.
ಹಾಂ,
ಹಾಂ, ಕರೆಕ್ಟ್ 8ಕ್ಕೆ ಇಲ್ಲೇ ಇದ್ದೀನಿ.
ಆದ್ರೆ ನಿಮ್ಗೆ ಬೀಜ ಸಿಕ್ಕಿಲ್ಲ.
ನಾವು ಇನ್ನೂ ಏಳೈತೆ ನಂಬರ್ ಇಲ್ಲ, ಇದಿಲ್ಲ.
ಅಂದ್ರೆ
ಮುಂಜಾನೆ ಒಂದು ಚಾ ಕೊಂಡು ಬಂದೆ, ಏನೋ ಒಂದು ನಾಷ್ಟ ಮಾಡಿಲ್ರಿ. ಎಷ್ಟು ದಿನ ಹೋದ್ರಿ ಏನು ಲೆಕ್ಕ ಇಲ್ಲ.
ಸೋಮವಾರ ಅಣ್ಣ ಬುಧವಾರ ಅಂತಾರ, ಬುಧವಾರ ಅಣ್ಣ ಸೋಮವಾರ ಅಂತಾರ ಸರ್. ಅದೇನಿದು ಲೆಕ್ಕದ ಕಣ ಬೇಜವಾಬ್ದಾರಿ
ಏನ್ರಿ ಅದೇ
ಈಗ ನಿಮ್ಮಲ್ಲಿ ಬೇಲೂರ್ದಾಗ ಬಿ ಕೇಂದ್ರ ಅದಲ್ಲ, ಬೀಜ ವಿತರಣೆ ಕೇಂದ್ರ?
ಬೇಲೂರ್ದಾಗ ಅದ ರೀ.
ಹ್ಞೂ
ಅಲ್ಲಿ ಒಂದ್ ಲೋಡ್ ಅಂತಂದ್ರೆ ಖಲಾಸ್
ಒಂದು ರೋಡ್ ಕೊಟ್ಟರು ಆಯ್ತು, ದೊಡ್ಡ ಸಾವ್ಕಾರ ಮನೆಗೆ ಹೋದು, ಗರೀಬರ ಮನೆ ಅಲ್ಲೇ ಕುಂತರು.
ಹ್ಞೂ ಈಗ ಅಲ್ಲಿ ಇಲ್ಲ ಬೀಜ, ಅದಕ್ಕೆ ನೀವು ಹುಲ್ಸಕ್ಕೆ ಬಂದಿರಿ.
ಬೀಜ ಇಲ್ರಿ. ಈಗ ಅದ್ರ ಕಡೆ ಹುಲ್ಸರ್ಕ್ ಬಂದಿದ್ದಾರೆ. ಬೇಲೂರ್ಗೆ ಬಂದ್ರ ಇಲ್ಲಿ ಹುಲ್ಸರ್ಗೆ ಬರೋದಿತ್ರಿ ನಮಗೆ.
ಅಂದ್ರೆ ಬೇಲೂರ್ದಾಗ ನಿಮ್ಗೆ ಬೀಜ ಸಿಗಲ್ಲ.
ಬೀಜ ಸಿಕ್ಕೊಟ್ಟಿಲ್ರಿ.
ಹ್ಞೂ ಹ್ಞೂ
ಈಗ ಬೇಲೂರ್ಗೆ ಬೀಜ ಕೊಟ್ರೆ ನಾವು ಹುಲ್ಸರ್ಕ್ ನಮ್ಮ ಸಂಪರ್ಕ ಇಲ್ಲ.
ಹಾಂ, ಏಟ್ ದೂರ ಬರೋದು ಅಗತ್ಯನೇ ಇಲ್ಲ ನಿಮ್ಗೆ.
ಇನ್ನೊಂದ್ ಎರಡು ಲೋಡ್ ಅಲ್ಲಿ ಕಳ್ಸೋರ್ ಅಲ್ಲೇ ಮುಗಿದೈತೆ ಸರ್.
ದೊಡ್ಡವರಿಗೆ ಬೀಜ ಹೋಯ್ತಾವ್ರಿ, ಸಣ್ಣ ಒಕ್ಕಲಿಗಾರ ಅಲ್ಲೇ ಸಾಯ್ತಾರ ಅವರು, ಸಾಯಲ್ರಿ ಅಕ್ಕ.
ಅಂದ್ರೆ ಅದ್ರ ಮುಖ ನೋಡಿ ಬೀಜ ಕೊಡ್ಲತ್ತಾರ ಅಂದಂಗೆ ಆಯ್ತು.
ಮುಖ ನೋಡಕ್ ಕುಣಂದಾರ ಇಲ್ಲ ಕೈ.
ಹ್ಞೂ.
ಆಯ್ತು, ಹಿಂದಿನ 100 ಕೊಟ್ರ ಅಂದ್ರೆ ಅವ್ರದ್ದು ನಡ್ದ್ರ ಕಡೆ.
ಇವ್ರದೆಲ್ಲ ಕೈ ಬೇಡದ ಸರ್ ಒಳಗೆ.
ಇವ್ರ.
ಹುಮ್ನಾಬಾದ್ ತಾಲೂಕಿನ ಸಿಂದನ್ಕೇರ ಗ್ರಾಮದಲ್ಲಿರುವಂತಹ ಪುರಸಭೆ ಘನತ್ಯಾಜ್ಯ ವಿಲೇವಾರಿ ಘಟಕದಿಂದ ಗ್ರಾಮಸ್ಥರ ಜೀವಕ್ಕೆ ಕುತ್ತು ಬರುವಂತಾಗಿದೆ. ಟಿವಿ, ಆನೆಕಾಲು ರೋಗ, ಡೆಂಗುವಿನಿಂದ ಗ್ರಾಮಸ್ಥರು ಬಳಲುವಂತಾಗಿದೆ. ಕೊಲ್ಯಾಕ್ಸ್ ಎಂಬ ಹೆಣ್ಣು ಸೊಳ್ಳೆಯ ಕಡಿತದಿಂದಾಗಿ ಗ್ರಾಮದಲ್ಲಿ 20ಕ್ಕೂ ಹೆಚ್ಚು ಜನರಿಗೆ ಆನೆಕಾಲು ರೋಗ ಹಾಗೂ 3 ಟಿವಿ ರೋಗದಿಂದ ಬಳಲುತ್ತಿದ್ದಾರೆ. ಘನತ್ಯಾಜ್ಯ ವಿಲೇವಾರಿ ಘಟಕದ ಬೇರೆಡೆ ಸ್ಥಳಾಂತರಿಸಿದರೆ ಇನ್ನಷ್ಟು ಹರಡುವಂತಹ ಭೀತಿ ಇದ್ದು ಘನತ್ಯಾಜ್ಯ ಘಟಕ ಸ್ಥಳಾಂತರಿಸುವಂತೆ ಗ್ರಾಮಸ್ಥರು ಒತ್ತಾಯಿಸಿದ್ದಾರೆ.
ನಮ್ಮ ಊರಿಂದ ತ್ಯಾಜ್ಯ ವಿಲೇವಾರಿ ಘಟಕ ಏನಿದೆ ಸರ್, ಸುಮಾರು 15 ಸಿಂಧನಕೆರೆ ಸರ್, ನಮ್ಮ ಸಿಂಧನಕೆರೆ ಹುಮ್ನಾಬಾದ್ ತಾಲೂಕು ಸರ್. ತ್ಯಾಜ್ಯ ವಿಲೇವಾರಿ ಘಟಕ ಸುಮಾರು 15-20 ವರ್ಷದಿಂದ ಹಾಕ್ತಾಯಿದ್ದಾರೆ ಸರ್. ಊರಲ್ಲಿ ಸಿಕ್ಕಾಪಟ್ಟೆ ಸೊಳ್ಳೆ ಆಗ್ತದೆ ಸರ್. ಮಕ್ಕಳು ನೆಮ್ಮದಿಯಾಗಿಲ್ಲ, ನಾವು ನೆಮ್ಮದಿಯಾಗಿ ಸಲ ಊಟ ಮಾಡ್ತಾಯಿದ್ರೆ ಸಿಕ್ಕಾಪಟ್ಟೆ ಸೊಳ್ಳೆ ಬರ್ತಾಯಿದೆ ಸರ್. ಲೈಟ್ ಹೋದರೆ ಒಂದು ನಿಮಿಷ ಇದ್ದರೆ ಸಾಕು ಸರ್, ಸೊಳ್ಳೆ ಸಿಕ್ಕಾಪಟ್ಟೆ. ಈ ಹುಮ್ನಾಬಾದ್ಲಿಂದ ತಂದು ಹಾಕ್ತಿರೋ ತ್ಯಾಜ್ಯ ವಿಲೇವಾರಿ ಘಟಕ ಸರ್, ಇದು ತೆಗೆದು ಪೆಲೆ ನಮ್ಮ ಊರಿಂದ ಸ್ಥಳಾಂತರ ಮಾಡಬೇಕು ಒಂದು, ಇಲ್ಲಾಂದರೆ ನಮ್ಮ ಊರೇ ಬೇರೆ ಕಡೆ ಸ್ಥಳಾಂತರ ಮಾಡ್ಬೇಕು ಸರ್ ಅಷ್ಟೇ.
ಸೊಳ್ಳೆಯಿಂದ ಸುಮಾರು ಕಾಲು ರೋಗ ಇದೆ, ಆನೆಕಾಲು ರೋಗ ಇದೆ, ಟೈಫಾಯ್ಡ್ ಮಲೇರಿಯಾ ಇದೆ, ಸುಮಾರು ರೋಗಗಳು ಹರಡ್ತಿದೆ ಸರ್. ಸಿಕ್ಕಾಪಟ್ಟೆ ರೋಗಗಳಿದೆ ಊರಲ್ಲಿ. ಅದಕ್ಕೆ ಯಾರೂ ಏನೂ ಕೇರ್ ಮಾಡ್ತಾಯಿಲ್ಲ ಸರ್. ಅದಕ್ಕೆ ಒಂದು ವಿಷಯ, ಊರವರಿಗೆ ಸ್ಥಳಾಂತರ ಮಾಡಬೇಕು ಒಂದು, ಇಲ್ಲಾಂದರೆ ಅದೇ ತ್ಯಾಜ್ಯ ವಿಲೇವಾರಿ ಘಟಕವನ್ನು ಸ್ಥಳಾಂತರ ಮಾಡಬೇಕು. ಶಾಸಕರಿಗೆ, ಜಿಲ್ಲಾಡಳಿತ, ಪೌರಾಡಳಿತ ಎಲ್ಲರಿಗೆ ಮನವಿ ಕೊಟ್ಟಿವಿ ಸರ್. ಆದರೂ ಯಾರೂ ಕ್ಯಾರೆ ಅಂತ ಇಲ್ಲ. ಅದಕ್ಕೋಸ್ಕರ ಇದು ಇದೇ ಥರ ನಡೀತಂದರೆ ನಾವು ಮುಂದೆ ರಾಷ್ಟ್ರೀಯ ಹೆದ್ದಾರಿ ತಡೆಗಟ್ಟಿ ಹೋರಾಟ ಮಾಡ್ತೀವಿ ಸರ್. ಅಷ್ಟೇ ಸರ್. ನನ್ನ ಹೆಸರು ಮಲ್ಲೇಶ್ ಸರ್.
ಕಮಲ್ನಗರ್ ತಾಲೂಕಿನ ಹೋಳಸಮುದ್ರ ಗ್ರಾಮದ ಬೀಜ ವಿತರಣಾ ಕೇಂದ್ರಕ್ಕೆ ಜಿಲ್ಲಾಧಿಕಾರಿ ಶಿಲ್ಪಾ ಶರ್ಮಾ ಅವರು ಭೇಟಿ ನೀಡಿ ಪರಿಶೀಲನೆಯನ್ನು ನಡೆಸಿದ್ದಾರೆ. ರೈತರಿಗೆ ಬಿತ್ತನೆಗೆ ಬೀಜಗಳು ಸಮರ್ಪಕವಾಗಿ ದೊರೆಯುತ್ತಿಲ್ಲ ಅಂತ ಆರೋಪದ ಹಿನ್ನೆಲೆ ಜಿಲ್ಲಾಧಿಕಾರಿಗಳು ಪರಿಶೀಲನೆಯನ್ನು ನಡೆಸಿದ್ದಾರೆ. ಇದೇ ಸಂದರ್ಭದಲ್ಲಿ ಗ್ರಾಮದ ರೈತರೊಂದಿಗೆ ಚರ್ಚಿಸಿ ಮುಂಗಾರು ಕೃಷಿ ಚಟುವಟಿಕೆಗಳಿಗೆ ಬಿತ್ತನೆ ಬೀಜಗಳನ್ನು ಸಮರ್ಪಕವಾಗಿ ವಿತರಿಸಲು ತಿಳಿಸಲಾಗಿರುವುದರಿಂದ ರೈತರು ಯಾವುದೇ ಆತಂಕ ಪಡುವಂತಿಲ್ಲ ಅಂತ ತಿಳಿಸಿದರು. ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಸಚಿವಾಲಯದಿಂದ ಭಾರತ ಸರ್ಕಾರವು ಪ್ರಧಾನಮಂತ್ರಿ ರಾಷ್ಟ್ರೀಯ ಬಾಲ ಪುರಸ್ಕಾರ ಪ್ರಶಸ್ತಿಯನ್ನು ನೀಡಲು 18 ವರ್ಷದೊಳಗಿನ ಮಕ್ಕಳಿಂದ ಆನ್ಲೈನ್ ಮೂಲಕ ಅರ್ಜಿ ಆಹ್ವಾನಿಸಲಾಗಿದೆ ಅಂತ ಜಿಲ್ಲಾಧಿಕಾರಿಗಳಾದ ಶಿಲ್ಪಾ ಶರ್ಮಾ ಅವರು ತಿಳಿಸಿದ್ದಾರೆ. ಮಕ್ಕಳ ಧೈರ್ಯ ಮತ್ತು ಸಾಹಸದಿಂದ ಇತರರನ್ನ ರಕ್ಷಿಸಿದ ಶೌರ್ಯ, ಕ್ರೀಡೆ, ಸಮಾಜ ಸೇವೆ, ವಿಜ್ಞಾನ ಮತ್ತು ತಾಂತ್ರಿಕತೆ, ಪರಿಸರ, ಕಲೆ ಮತ್ತು ಸಂಸ್ಕೃತಿ ಹಾಗೂ ಸಂಶೋಧನೆ ಕ್ಷೇತ್ರಗಳಲ್ಲಿನ ಅಸಾಧಾರಣ ಸಾಧನೆಗೈದ ಮಕ್ಕಳಿಗಾಗಿ ಈ ಒಂದು ಪ್ರಶಸ್ತಿಯನ್ನ ನೀಡಲಾಗ್ತಾ ಇದೆ. ಮತ್ತು 31/7/2025ಕ್ಕೆ ಅನ್ವಯ ಪಡುವಂತೆ 18 ವರ್ಷ ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಸಚಿವಾಲಯದಿಂದ ಭಾರತ ಸರ್ಕಾರವು ಪ್ರಧಾನಮಂತ್ರಿ ರಾಷ್ಟ್ರೀಯ ಬಾಲ ಪುರಸ್ಕಾರ ಪ್ರಶಸ್ತಿಯನ್ನು ನೀಡಲು 18 ವರ್ಷದೊಳಗಿನ ಮಕ್ಕಳಿಂದ ಆನ್ಲೈನ್ ಮೂಲಕ ಅರ್ಜಿಯನ್ನು ಆಹ್ವಾನಿಸಲಾಗಿದೆ ಅಂತ ಜಿಲ್ಲಾಧಿಕಾರಿಗಳಾದ ಶಿಲ್ಪಾ ಶರ್ಮಾ ಅವರು ತಿಳಿಸಿದ್ದಾರೆ. ಮಕ್ಕಳ ಧೈರ್ಯ ಮತ್ತು ಸಾಹಸದಿಂದ ಇತರರನ್ನ ರಕ್ಷಿಸಿದ ಶೌರ್ಯ, ಕ್ರೀಡೆ, ಸಮಾಜ ಸೇವೆ, ವಿಜ್ಞಾನ ಮತ್ತು ತಾಂತ್ರಿಕತೆ, ಪರಿಸರ, ಕಲೆ ಮತ್ತು ಸಂಸ್ಕೃತಿ ಹಾಗೂ ಸಂಶೋಧನೆ ಸೇರಿದಂತೆ ವಿವಿಧ ಕ್ಷೇತ್ರಗಳಲ್ಲಿ ಅಸಾಧಾರಣ ಸಾಧನೆಗೈದಂತಹ ಕೆಲವೊಂದು ವಿದ್ಯಾರ್ಥಿಗಳಿಗೆ ಈ ಒಂದು ಪ್ರಶಸ್ತಿಯನ್ನು ನೀಡಲಾಗ್ತಿದ್ದು, 31/7/2025ಕ್ಕೆ ಅನ್ವಯವಾಗುವಂತೆ 5 ವರ್ಷ ಮೇಲ್ಪಟ್ಟು ಹಾಗೂ 18 ವರ್ಷದೊಳಗಿನ ಎಲ್ಲ ಮಕ್ಕಳು ಪ್ರಧಾನಮಂತ್ರಿ ಬಾಲ ಪುರಸ್ಕಾರ ಪ್ರಶಸ್ತಿ 2025ಕ್ಕೆ ಅರ್ಜಿ ಸಲ್ಲಿಸಲು ಅರ್ಹರಾಗಿರುತ್ತಾರೆ. ಅರ್ಹರು ಆನ್ಲೈನ್ ಮೂಲಕ ಜುಲೈ 31ನೇ ತಾರೀಕಿನ ಒಳಗಾಗಿ ಅರ್ಜಿ ಸಲ್ಲಿಸಬಹುದಾಗಿದೆ ಅಂತ ಅವರು ತಿಳಿಸಿದ್ದಾರೆ. ಬೀದರ್ ತಾಲೂಕಿನ ಕಮಠಾಣ ಉಪಕೇಂದ್ರದಿಂದ ಸರಬರಾಜಾಗುವಂತಹ 110/33/11 ಕೆವಿ ಕಮಠಾಣ ಫೀಡರ್ನ ಮೇಲೆ ತುರ್ತು ಕಾರ್ಯ ಇರುವುದರಿಂದ ದಿನಾಂಕ 19/6/2025ರಂದು ಬೆಳಗ್ಗೆ 8 ಗಂಟೆಯಿಂದ ಮಧ್ಯಾಹ್ನ 2 ಗಂಟೆಯವರೆಗೆ 11 ಕೆವಿ ಫೀಡರ್ಗಳಾದ 11 KV Kamthana, 11 KV college, 11 KV Mirzapur, 11 KV Kanganakota, Bellur ಮತ್ತು ಬಾವಗಿ, ಅದೇ ರೀತಿ ಮನ್ನಳ್ಳಿ ಮತ್ತು GGPL ಫೀಡರ್ಗಳಲ್ಲಿ ವಿದ್ಯುತ್ ಸರಬರಾಜಿನಲ್ಲಿ ವ್ಯತ್ಯಯ ಉಂಟಾಗಲಿದೆ. ಕಾರಣ ಗ್ರಾಹಕರು ಸಹಕರಿಸಬೇಕು ಅಂತ ಬೀದರ್ ವಿಭಾಗದ ಜೆಸ್ಕಾಂ ಕಾರ್ಯನಿರ್ವಾಹಕ ಇಂಜಿನಿಯರ್ ಪ್ರಕಟಣೆಯಲ್ಲಿ ತಿಳಿಸಿದ್ದಾರೆ.
ಬೀದರ್ನ ಜನವಾಡ ರಸ್ತೆಯಲ್ಲಿರುವಂತಹ ಸರ್ಕಾರಿ ಪ್ರಥಮ ದರ್ಜೆ ಮಹಿಳಾ ಕಾಲೇಜಿನ 2025-26ನೇ ಶೈಕ್ಷಣಿಕ ಸಾಲಿಗೆ BA, BCom ಹಾಗೂ BSc ಪ್ರಥಮ ವರ್ಷಕ್ಕೆ ಪ್ರವೇಶಾತಿಗಳನ್ನು ಅರ್ಜಿ ಆಹ್ವಾನಿಸಲಾಗಿದೆ ಅಂತ ಸರ್ಕಾರಿ ಪ್ರಥಮ ದರ್ಜೆ ಮಹಿಳಾ ಕಾಲೇಜಿನ ಪ್ರಾಂಶುಪಾಲರು ಪ್ರಕಟಣೆಯಲ್ಲಿ ತಿಳಿಸಿದ್ದಾರೆ. ಆಸಕ್ತ PUC ಪಾಸಾದ ಮಹಿಳಾ ವಿದ್ಯಾರ್ಥಿನಿಯರು ದಿನಾಂಕ ಜೂನ್ 30ನೇ ತಾರೀಕಿನ ಒಳಗಾಗಿ ದಂಡರಹಿತವಾಗಿ ಹಾಗೂ ಜುಲೈ 1ರಿಂದ ಜುಲೈ 7ರವರೆಗೆ 500 ರೂಪಾಯಿ ದಂಡದೊಂದಿಗೆ ಪ್ರವೇಶ ಪಡೆಯಬಹುದಾಗಿದೆ. ಕಮಲ್ ನಗರ್ ತಾಲೂಕಿನ ಖೇಡ್ ಗ್ರಾಮದಲ್ಲಿ ಪೂಜ್ಯ ಶ್ರೀ ರೇವಪ್ಪಯ್ಯ ಸ್ವಾಮಿಯ ಜಾತ್ರಾ ಮಹೋತ್ಸವದಲ್ಲಿ ಮಾಜಿ ಸಚಿವ ಹಾಗೂ ಔರಾದ್ ಶಾಸಕ ಪ್ರಭು ಚವ್ಹಾಣ್ ಜುಲೈ 17ರಂದು ಭಾಗವಹಿಸಿ ಭಕ್ತಾದಿಗಳಿಗೆ ಹೋಳಿಗೆ ತುಪ್ಪ ಬಡಿಸಿ ಗಮನವನ್ನ ಸೆಳೆದರು. ಪೂಜ್ಯ ರೇವಪ್ಪಯ್ಯ ಶಿವಶರಣರ ದರ್ಶನ ಪಡೆದ ಶಾಸಕರು ರೈತರ ಕಲ್ಯಾಣ, ಕ್ಷೇತ್ರದ ಸಮೃದ್ಧಿಗಾಗಿ ಮತ್ತು ನಾಡಿನಲ್ಲಿ ಸುಖ ಶಾಂತಿ ನೆಲೆಸಬೇಕು ಅಂತ ಬೇಡಿಕೊಂಡ್ರು. ನಂತರ ಪ್ರಸಾದದ ಸ್ಥಳಕ್ಕೆ ಹೋಗಿ ಸಾಲು ಸಾಲಾಗಿ ಕುಳಿತಿದ್ದಂತ ಭಕ್ತರ ಬಳಿಗೆ ಹೋಗಿ ತಮ್ಮ ಕೈಯಿಂದಲೇ ಹೋಳಿಗೆ ತುಪ್ಪ ಬಡಿಸಿ ಗಮನ ಸೆಳೆದರು. ಬಳಿಕ ತಾವು ಕೂಡ ಭಕ್ತರೊಂದಿಗೆ ಕುಳಿತು ಪ್ರಸಾದವನ್ನ ಸ್ವೀಕರಿಸಿದರು. ಪ್ರಕೃತಿ ನಮಗೆ ನೀಡಿರುವಂತಹ ಸಕಲ ಸಂಪನ್ಮೂಲದ ಹಿತಮಿತ ಬಳಕೆ ಇಂದಿನ ಅಗತ್ಯವಾಗಿದೆ ಅಂತ ಅರಣ್ಯ, ಜೀವಿಶಾಸ್ತ್ರ ಮತ್ತು ಪರಿಸರ ಸಚಿವ ಈಶ್ವರ್ ಖಂಡ್ರೆ ಪ್ರತಿಪಾದಿಸಿದ್ದಾರೆ. ವಿಶ್ವ ಪರಿಸರ ದಿನದ ಅಂಗವಾಗಿ ವಿಧಾನಸೌಧದ ಮೆಟ್ಟಿಲುಗಳ ಮೇಲೆ ಉಪಮುಖ್ಯಮಂತ್ರಿ DK Shivakumar ಅವರೊಂದಿಗೆ ಪರಿಸರ ನಡಿಗೆಗೆ ಚಾಲನೆಯನ್ನ ನೀಡಿ ಮಾತನಾಡಿದ ಅವರು, ನಮ್ಮ ಪೂರ್ವಜರು ನೈಸರ್ಗಿಕ ಸಂಪನ್ಮೂಲಗಳನ್ನು ಹಿತಮಿತವಾಗಿ ಬಳಸುತ್ತಿದ್ರು. ಆದರೆ ಇಂದು ನಾವು ಐಷಾರಾಮಿ ಜೀವನಕ್ಕಾಗಿ ಅತಿಯಾಗಿ ಸಂಪನ್ಮೂಲಗಳು ಬಳಸುತ್ತಿದ್ದು ಪರಿಸರ ನಾಶವಾಗುತ್ತಿದೆ ಎಂದರು. ಇಂದು ಜಗತ್ತಿನ ಮುಂದಿರುವ ದೊಡ್ಡ ಸವಾಲು ಹವಾಮಾನ ಬದಲಾವಣೆ ಮತ್ತು ಜಾಗತಿಕ ತಾಪಮಾನ ಏರಿಕೆಯಾಗಿದೆ. ಇದಕ್ಕೆ ವೃಕ್ಷ, ಅರಣ್ಯನಾಶ ಹಾಗೂ ನಮ್ಮ ಜೀವನ ಶೈಲಿಯ ಕಾರಣವಾಗಿದೆ. ಪ್ರತಿಯೊಬ್ಬರು ವೃಕ್ಷ ನೆಟ್ಟು ಹಸಿರು ಹೊದಿಕೆ ಹೆಚ್ಚಿಸಿದರೆ ಹವಾಮಾನ ಬದಲಾವಣೆಯ ಪರಿಣಾಮ ತಗ್ಗಿಸಬಹುದು ಎಂದರು. ಇವಾಗಿದ್ವು ಬೀದರ್ ಜಿಲ್ಲೆಯ ಇಂದಿನ ಪ್ರಮುಖ ಸುದ್ದಿಗಳು. ಮತ್ತೆ ನಾಳೆ ಭೇಟಿಯಾಗ್ತೀನಿ BIDAR NEWS ROUNDUP.